ಈ ಅಷ್ಟಾವರಣದ ವಿಚಾರಕ್ಕೆ ನಾವು ಬಂದಾಗ ಕೇವಲ ಇದು ಬಾಹ್ಯಾಂತರಂಗದ ಅಷ್ಟಾವರಣ ಅಲ್ಲ, ಬಾಹ್ಯದ ಅಷ್ಟಾವರಣ ಅಲ್ಲ, ಇದು ಅಂತರಂಗದ ಅಷ್ಟಾವರಣವನ್ನು ಅಳವಡಿಸಿಕೊಳ್ಳುವಂಥ ಒಂದು ತತ್ವವನ್ನು ನೀವು ದಿವಸ ಅರಿಯಬೇಕಾಗಿದೆ. ಬಾಹ್ಯದಲ್ಲಿರುವಂಥ ಬಹಿರಂಗದ ಅಷ್ಟಾವರಣಗಳ ಬಗ್ಗೆ ಎಲ್ಲರಿಗೂ ಗೊತ್ತೈತಿ. ಗುರು ಅಂದ್ರೆ ಏನು ಅನ್ನೋದಕ್ಕೆ ಹಲವಾರು ರೀತಿಯ ವಿಚಾರಗಳನ್ನ ನಾವು ಹೇಳ್ತೀವಿ. ಲಿಂಗ ಅಂದ್ರೆ ಏನು ಹೇಳ್ತೀವಿ, ಜಂಗಮ ಅಂದ್ರೆ ಹೇಳ್ತೀವಿ, ರುದ್ರಾಕ್ಷ ಅಂದ್ರೆ ಹೇಳ್ತೀವಿ, ಮಂತ್ರ ಅಂದ್ರೆ ಹೇಳ್ತೀವಿ, ವಿಭೂತಿ ಅಂದ್ರೆ ಹೇಳ್ತೀವಿ, ಪಾದೋದಕ ಅಂದ್ರೆ ಹೇಳ್ತೀವಿ. ಇವತ್ತು ಆ ಪಾದೋದಕ ನಿಟ್ಟಿನೊಳಗೆ ಹಲವಾರು ಚರ್ಚೆಗಳು ನಡೀಲಕತ್ಯಾವ. ಎಲ್ಲರ ತಲೆಯೊಳಗೆ ತೊಳ್ಕೋಬೇಕು ಬಿಡಬೇಕು, ಕುಡಿಬೇಕೋ ಬಿಡಬೇಕು. ಅದಕ್ಕೊಬ್ರು ಉತ್ತರ ಹೇಳ್ತಾರೆ, ಗುರುವಿಂದ ಪಾದ. ಮಾತಾಡೋ ಮಾತನ್ನ ಹೇಳಕತ್ತೀವಿ ಇಲ್ಲಿ. ಗುರುವಿಂದು ಈ ಕಡೆ ಚೆಲ್ಲಕ್ಕೂ ಬರವಲ್ತು, ಈ ಕಡೆ ಅಂಥ ಸ್ಥಿತಿ ನಿರ್ಮಾಣದಂಥ ಸಂದರ್ಭದೊಳಗೆ ಅಂತರಂಗದ ಅಷ್ಟಾವರಣದಲ್ಲಿಯ ಪಾದೋದಕವನ್ನು ನಾವು ಇವತ್ತಿನ ದಿವಸ ಮಾತನಾಡಬೇಕಾಗಿದೆ. ಪೂಜ್ಯಪ್ಪ ಅವರು, ಸಿದ್ದೇಶ್ವರಪ್ಪ ಅವರು ಎರಡು ಮಾತ ಹೇಳಿದ್ದು ಬಹುತೇಕ ಪ್ರಸಾದಕ್ಕಿಂತ ಮೊದಲು ಹೇಳ್ಯಾರು, ನಿಮಗೂ ನೆನಪಿರಬೇಕು. ಹೊರಗೆ ಸ್ವಚ್ಛ, ಒಳಗೆ ನಿಶ್ಶಬ್ದ. ಒಳಗೆ ಸ್ವಚ್ಛ, ಹೊರಗೆ ಸ್ವಚ್ಛ, ಒಳಗೆ ನಿಶ್ಶಬ್ದ ಇದ್ರೆ ಪಾದೋದಕದ ಅರ್ಥ ತಿಳಿತದ. ಮತ್ತು ಹೊರಗೆ ನಾವು ಏನನ್ನು ಇಟ್ಟುಕೊಂಡು ಒಳಗೂ ಏನನ್ನು ಇಟ್ಟುಕೊಂಡು ಅದನ್ನು ನಾವು ಅಷ್ಟಾವರಣಕ್ಕೆ ಹೊಂದಿಸಿದೀವಿ ಅಂದ್ರೆ ಅಲ್ಲಿ ರಾಡಿ ಹೇಳ್ತೈತಿ, ಹೊಲಸು ಹೇಳ್ತೈತಿ, ಅದರ ಅಂತರಂಗದ ಅಷ್ಟಾವರಣದ ಅರ್ಥ ತಿಳಿಯೋದಿಲ್ಲ. ಪಾದೋದಕವು ಬೆಳಗ್ಗೆ ವಿಭೂತಿ ಹೇಳಿದಂತೆ ಅದು ವಾಯುತತ್ವ ಆದರೆ, ರುದ್ರಾಕ್ಷಿ ಅಗ್ನಿತತ್ವ ಆದರೆ, ಪಾದೋದಕವು ಜಲತತ್ವ. ಈ ದೇಹ ಪಂಚಮಹಾಭೂತಗಳಿಂದಾದದ್ದು ಅನ್ನೋದನ್ನು ಎಲ್ಲರಿಗೂ ಗೊತ್ತಿದ್ದ ಮಾತ, ಅದು ಸುಮ್ಮನೆ ನೆನಪಿಸೋದು. ಈ ದೇಹದಲ್ಲಿ ಕೂಡ ಈ ಜಲತತ್ವ ಇದೆ. ಅದರ ಗುಣಧರ್ಮ ಏನು? ಹರಿಯೋದು, ಪಸರಿಸೋದು, ಸಂಚರಿಸೋದು, ಇದು ಜಲತತ್ವದ ನಿಯಮ. ಹಾಗಾದರೆ ಆ ಜಲತತ್ವ, ಜಲ ಯಾವ ಕಡೆಗೆ ಹರಿತೈತಿ? ಯಾವ ಕಡೆಗೆ ಇಳುಕಲಿದೆಯೋ, ಇಳಿಮುಖವಾಗಿದೆಯೋ ಆ ಕಡೆಗೆ ಹರಿದು ಜಲತತ್ವದ ಜಲದ ನಿಯಮ ಇಳುಕಲ್ ಕಡೆ ಹರಿತೈತಿ. ಆ ಇಳುಕಲ್ ಕಡೆ ಹರಿಯುವ ನೀರನ್ನು, ಕೆಳಗಡೆ ಕೆಳಮುಖವಾಗಿ ಹರಿಯುವಂಥ ನೀರನ್ನು ಮೇಲ್ಮುಖವಾಗಿ ಹರಿಯುವಂತೆ ಮಾಡುವ ಸಾಧನ ಯಾವುದು? ಅದಕ್ಕೊಂದು ಪಂಪ್ ಸೆಟ್ ಬೇಕಲ್ವಾ? ಅದಕ್ಕೊಂದು ಸಾಧನೆ ಬೇಕಲ್ವಾ? ಆ ಸಾಧನೆಯ ಮೂಲಕವಾಗಿ ಅದನ್ನು ನಾವು ಮೇಲಕ್ಕೆ ಎತ್ತಬೇಕಲ್ವಾ? ಆ ಸಾಧನೆ ಯಾವುದಂದ್ರೆ ಅಪ್ಪ ಬಸವಗುರು ತಂದೆ ಕೊಟ್ಟಿರುವ ಇಷ್ಟಲಿಂಗವೇ ಅದರ ಸಾಧನ. ಅದೇ ನಮಗೆ ಪಂಪ್ಸೆಟ್ಟು. ಅದನ್ನು ನಾವು ಸಾಧನೆ ಮೂಲಕ, ಶಿವಯೋಗ ಸಾಧನೆ ಮೂಲಕ ಅಂತರಂಗದೊಳಗೆ ಅಳವಡಿಸಿಕೊಂಡು ಅದನ್ನು ನಾವು ಮೇಲ್ಮುಖ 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 ಮಾಡ್ಕೋತ ಹೋದ್ವಿ ಅಂದ್ರೆ ಆ ಆಧಾರ ಚಕ್ರದಲ್ಲಿರುವಂಥ ಈ ಎರಡು ದಳದ ಕಮಲದಿಂದ ಆರಂಭವಾದಂಥ ಆ ಆ ರಸ, ಚಿದ್ರಸ ಏನಾಗ್ತದೆ, ಮೇಲ್ಮುಖವಾಗಿ ಹೋಗ್ತಾ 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 ಮಣಿಪೂರಕದಿಂದ, ಅನಾಹತದಿಂದ, ವಿಶುದ್ಧಿಯಿಂದ, ಬ್ರಹ್ಮ ಯಾವುದು ಈ ಆಜ್ಞಾಚಕ್ರದಿಂದ ಬ್ರಹ್ಮರಂಧ್ರವರೆಗೆ ಶಿಖಾಚಕ್ರ, ಪಶ್ಚಿಮ ಚಕ್ರ ಇವೆಲ್ಲ ಎಲ್ಲವುಗಳಲ್ಲಿ ಪಸರಿಸಿ ಏನು ಆನಂದ ಕೊಡ್ತೈತೋ ಆ ಆನಂದ ರಸವೇ ಪಾದೋದಕ. ಸಾಮಾನ್ಯವಾಗಿ ನಮ್ಮ ಜನರೊಳಗೆ ಅದು ಬಿತ್ತಿ ಬಿಟ್ಟಿದ್ದೈತಿ, ಅದು ಬಹಳಷ್ಟು ಹುಲಸಾಗಿ ಬೆಳೆದೈತಿ, ಅದು ಅಲ್ಲಪ್ಪ ಅಂತ ಹೇಳುದ ಈ ಶರಣ ತತ್ವ ಕಮ್ಮಟದ ಮೂಲ ಉದ್ದೇಶ. ಮೂಲ ಉದ್ದೇಶ ಅದು ಅಲ್ಲ. ನಾವು ಏನು ಮಾಡಬೇಕಾಗಿತ್ತು, ನಿಜಲಿಂಗಾಯತರು ಏನು ಮಾಡಬೇಕಾಗಿದೆ, ಬಸವ ತತ್ವಾಧಾರಿತವಾಗಿರುವಂಥ ನಿಜಲಿಂಗಾಯತರು ಏನು ಮಾಡಬೇಕಾಗಿದೆ ಅನ್ನುವುದನ್ನು ಕಲಿಸುವುದೇ ಈ ಕಮ್ಮಟ. ಇದು it is a training centre, ಇದೊಂದು ತರಬೇತಿ ಕೇಂದ್ರ. ಈ ತರಬೇತಿ ಕೇಂದ್ರದೊಳಗೆ ಕೆಲವು ವ್ಯಕ್ತಿಗಳ ತಯಾರಾಗ್ತಾರೆ. ಆ ವ್ಯಕ್ತಿಗಳಿಂದ ಏನಾಗ್ತೈತೆ ಅಂದ್ರೆ ಪ್ರಸಾರ ಪ್ರಸಾರ ಆಗ್ತಾ ಆಗ್ತಾ ಎಲ್ಲ ತತ್ವಗಳು ಅಂತರಂಗದಲ್ಲಿ ಅಳವಡ್ತಾವೆ. ಅದಕ್ಕೆ ಸೋಮಯ್ಯವರೇ ಉದಾಹರಣೆ, ಸೋಮಯ್ಯವರ ಉದಾಹರಣೆ. ಬಹುತೇಕ ಅವರು ಕೃಷಿಕರು ಇರಬಹುದು. ಕೃಷಿಕರಿದ್ದವರೆಲ್ಲ ಏನು ಕಲ್ತಿಲ್ಲ ತನ್ನಕ್ಕೆ ಹೋಗಬೇಡ್ರಿ, ಭಾಳ ಜ್ಞಾನಿಗಳಿರ್ತಾರೆ, ಅನುಭವ ಮಾಡ್ಕೊಂಡಿರ್ತಾರೆ. ಅಂಥವರು ಕೂಡ ಇವತ್ತು ಈ ವಿಚಾರಗಳನ್ನು ಹೇಳಿದ್ದಾರೆ. ಇನ್ನು ನೀರಿನ ಕೆಲಸ ಏನು? ಪಾದೋದಕದಲ್ಲಿ ಎರಡು ಪದಗಳು ಬರ್ತಾವೆ. ಯಾಕಂದ್ರೆ ನಾನು ಕನ್ನಡ ಮಾಸ್ತರ್ ಇರೋದ್ರಿಂದ ಅದನ್ನು ಎರಡು ಹೇಳಬೇಕಾಗ್ತದೆ. ಒಂದು ಪಾದ, ಇನ್ನೊಂದು ಉದಕ. ಆ ಪಾದಕ್ಕೆ ಎದರಿಂದ ಉತ್ಪನ್ನ ಆಯಿತು ಅಂದ್ರೆ ಪದದಿಂದ ಉತ್ಪನ್ನವಾಯಿತು ಅಂತ ತಿಳ್ಕೊಂಡು ನಾವೆಲ್ಲ ಅದನ್ನು ನೋಡ್ತೀವಿ. ಪದ ಅಂದ್ರೇನು? ಅದು ಪರಬ್ರಹ್ಮ ಸ್ವರೂಪ. ಆ ಪರಬ್ರಹ್ಮ ಸ್ವರೂಪ ಎಲ್ಲಿಂದಂದ್ರೆ ಆಧಾರದಿಂದ ಸಹಸ್ರಾರ ಚಕ್ರದವರೆಗೆ ಬಂದು ಪಶ್ಚಿಮ ಚಕ್ರ, ಶಿಖಾಚಕ್ರದವರೆಗೆಲ್ಲ ಬಂದು ಏನು ಆನಂದ ಉಂಟಾಗ್ತೈತಿವೋ ಅದೆಲ್ಲ ಕಡೆಗೆ ಪಸರಿಸ್ತೈತ್ಲ, ಅದುವೇ ಪಾದೋದಕ ಅಂತ ಕರೀತಾರೆ. ಪದ ಉದಕ, ಉದಕ ಅಂದ್ರೆ ನೀರು. ನೀರಿನ ಗುಣಧರ್ಮ ಏನು ಅನ್ನೋದನ್ನ ಆಗಲೇ ನಾವು ನೋಡ್ಕೊಂಡಿವಿ. ಅದೇನು ಮಾಡ್ತೈತಿ ಅಂದ್ರೆ ಹೊಲಸನ್ನು ತೊಳಿತೈತಿ. ಅದಕ್ಕೆ ಚನ್ನಬಸವಣ್ಣನವ್ರು ಹೇಳ್ತಾರಲ್ಲ, ಬಟ್ಟೆ ಮಾಸಿದಡೆ ಮಡಿವಾಳಂಗೆ ಇಕ್ಕುವುದು.
ಈ ಬಟ್ಟೆ ಒಳಗೆ ಏನಾದ್ರು ಕಲೆ ಬಿದ್ರೆ, ಹೊಲಸು ಹತ್ತಿದ್ರೆ, ರಾಡಿ ಹತ್ತಿದ್ರೆ, ಕೆಸರು ಹತ್ತಿದ್ರೆ ತೊಳಿಬೇಕಾದ್ರೆ ನೀರು ಬೇಕಲ್ಲ. ನೀರ ಹೆಂಗೆ ನಮ್ಮ ಈ ಹೊಲಸನ್ನು ತೊಳಿತೈತೋ, ಇದು ಹೊರಗಿಂದ ಆಯಿತು, ಒಳಗಿಂದ ತೊಳಿಬೇಕಲ್ಲ. ಒಳಗಿಂದ ತೊಳ್ಕೊಳ್ಳೋದಕ್ಕಾಗಿ ಇಷ್ಟೆಲ್ಲ ಗುದ್ದಾಟ ನೋಡ್ರಿ. ಇದು ಒಮ್ಮೆಗೆ ತೊಳೆಯುವಂಥದ್ದು ಅಲ್ರಿ, ಇದಕ್ಕೆ ಸಾಧನೆ ಮಾಡಬೇಕಾಗ್ತದ, ಸಾಧನೆ ಮಾಡಬೇಕಾಗ್ತದ, ಸದಾಕಾಲ ಚಿಂತನೆ ಮಾಡಬೇಕಾಗ್ತದ, ಸ್ವಾಧ್ಯಾಯ ಮಾಡಬೇಕಾಗ್ತದ, ಚಿಂತನ ಮಂಥನ ಮಾಡಬೇಕಾಗ್ತದ. ಇಷ್ಟೆಲ್ಲ ಮಾಡಿಕೊಂಡಾಗ ಒಂದು ಈಟಿ ಇಟ್ಟು ಒಂದು ಈಟಿ ಇಟ್ಟು ಒಂದು ಈಟಿ ಇಟ್ಟು ಈಟಿ ಇಟ್ಟು ನಮ್ಮಲ್ಲಿ ಹೋಗ್ತಾ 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 ಒಂದು ದಿನ ಸಂಪೂರ್ಣವಾಗಿ ನಾವು ಕಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅದನ್ನು ನಾವು ಇವತ್ತಿನ ದಿವಸ ಅಧ್ಯಯನ ಮಾಡಬೇಕಾಗಿದೆ. ಅದಕ್ಕೆ ಅಲ್ಲಂ ಪ್ರಭುದೇವರು ಹೇಳ್ತಾರೆ, ನನ್ನ ನನ್ನ ಮಾತೇನೂ ಇಲ್ಲಿದ್ರಾಗ, ನನ್ನ ವೈಯಕ್ತಿಕ ಮಾತುಗಳೇನೂ ಇಲ್ಲ, ಎಲ್ಲ ಶರಣರ ಮಾತುಗಳದಾವು. ಅವರು ಸುಮ್ಮನೆ ನಮ್ಮ ನಾಲಿಗೆ ಎಷ್ಟ ನಮ್ಮದು, ಆ ನಾಲಿಗೆ ಮೂಲಕವಾಗಿ ಇದನ್ನು ನುಡಿಯೋದು. ಅಲ್ಲಂ ಪ್ರಭುದೇವರು ಹೇಳ್ತಾರಂದ್ರೆ, ಒಳಗೆ ತೊಳೆಯಲರಿಯದೆ ಹೊರಗೆ ತೊಳೆದು ಕುಡಿಯುತ್ತಿದ್ದಾರಲ್ಲ. ಉದ್ಗಾರ. ಒಳಗೆ ತೊಳೆದು ಬಿಟ್ಟು ಹೊರಗೆ ತೊಳೆದು ಕುಡಿಲಾಕ ಹತ್ಯಾರಲ್ಲ. ತೊಳಿತಾರೋ it is excusable, ತೊಳೀಲಿ. ಆದ್ರೆ ತೊಳೆದು ಕುಡಿಲಾಕ ಹತ್ಯಾರಲ್ಲ. ನಾನು ಕಳೆದ ಎಪ್ ಫೆಬ್ರವರಿ ತಿಂಗಳಲ್ಲಿ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಹೊಸರೊಳ್ಳಿಗೆ ಹೋಗಿದ್ದೆ. ಹೊಸರೊಳ್ಳಿ ಆ ಊರಿಗೆ ನಮ್ಮ ಆಪ್ತೇಷ್ಟರ ಒಂದು ಕನ್ಯಾ ಕೊಡಬೇಕಾಗಿತ್ತು. ಆ ಕನ್ಯಾ ಕೊಡಕ್ಕೆ ಅಲ್ಲಿ ಹೋಗಿದ್ದೀವಿ. ಕನ್ಯಾ ಕೊಡಕ್ಕೆ ಮತ್ತು ಐವಳು ಬೇಕಲ್ರಿ, ಕೊಡೋರು ಬೇರೆ ಇರ್ತಾರೆ, ತೊಗೊಳೋರು ಬೇರೆ ಇರ್ತಾರೆ. ಈ ಇವ್ರ ಇವ್ರದ್ದು ಭಾಳ ನಮ್ದು ನಮ್ದ ಭಾಳ ಗದ್ಲ. ಯಾಕಂದ್ರೆ ನಾನು ಅವ್ರು ವಾರಸ್ದಾರ್ದನ್ರಿ. BASAVANNA ಏನು ಮಾಡ್ದ, ಶರಣ ಕಮ್ಮಟ ಏನು ಮಾಡ್ತಂದ್ರೆ ನನ್ನಂಥವನ ತಂದು ನಿಮ್ಮ ಮುಂದೆ ನಿಲ್ಲಿಸೈತಿ. ಇದನ್ನ ಮಾಡಿದ್ದು ಮತ್ತೇನಲ್ಲ ಅಲ್ಲ. ನಾವೆಲ್ಲ ತೊಳೆಯವ್ರ ಕುಡಿಸವ್ರ ನಾವೆಲ್ಲ. ಯಾಕ್ರಿ ನಾವೆಲ್ಲ ತೊಳೆದು ಕುಡ್ಸಾವ್ರ. ಆದ್ರೆ ತೊಳೆದು ಕುಡಿಬೇಡ್ರಪ್ಪ ಅಂತ ಇವತ್ತು ಹೇಳಕ್ಕೆ ಬಂದೇನೆ, ಗಟ್ಟಿ ಧೈರ್ಯ ಬರ್ಬೇಕಾದ್ರೆ ಕಾರಣ ಯಾರು? ಅಪ್ಪ BASAVANNAನೇ ನನಗೆ ಕಾರಣ. ಇದಕ್ಕೆ ನಮ್ಮನ್ನ ಯಾರು ಕರೆಯಂಗಿಲ್ಲರಲ್ಲಿ, ಮಠಪತಿಯವ್ರನ್ನ ಯಾರು ಕರೆಯಂಗಿಲ್ಲ, ಹಿರೇಮಠದವ್ರು ನಮ್ಮನ್ನ ಕರೆಯಂಗಿಲ್ಲ. ಭಾಳ ಮಜಾ ಐತ್ರಿ ಇದು. ಹಿರೇಮಠದವ್ರಂದು ಕೂಡಲೇ ಮಠಪತಿ ಮಠಪತಿ ಕುಂಡಿರ್ತಾರೆ. ಇವನಾರವ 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 ಅಂಥೇಳಿ ಹೇಳಿ ಅಪ್ಪ BASAVANNA ಮಾತಿಯಲ್ಲಿ ನೀ ಮಠಪತಿ ಕೂಡ್ರ. ಯಾಕಂದ್ರೆ ನಾನು ಬಹಳ ದಿನದಿಂದ ಇದನ್ನೆಲ್ಲ ನೋವನ್ನು ಅನುಭವಿಸಿಕೊಂಡನ್ಯ.
ಪಾಪ
ನಾವೆಲ್ಲ ಒಳಮುಖ ಒಂದು ಹೊರಮುಖ ಒಂದು ಇಟ್ಕೊಂಡಿರ್ತೀವಿ. ಒಳಮುಖವನ್ನ ನಾವು ನೋಡ್ಕೋಬೇಕು ಮೊದಲು. ಅಂತರಂಗದೊಳಗೆ ಅರಿವು ಆಗ್ಬೇಕಾಕೈತಿ, ಅದು ಬಹಿರಂಗದೊಳಗೆ ಕ್ರಿಯಾ ರೂಪಕ್ಕೆ ಬರ್ತೈತಿ. ಅಂತರಂಗದೊಳಗೆ ಅರಿವಾದ ಮೇಲೆ ಬಹಿರಂಗದೊಳಗೆ ಕ್ರಿಯಾ ಆದಾಗ ಮೇಲೆ ಅವನ ಆನಂದ ಅನ್ನೋದು ಆಗ್ತೈತಿ. ಇದನ್ನ ಅನುಭವಿಸ್ಕೊಳ್ಬೇಕಾಗ್ತದೆ ನಾವು. ಆ ಪಾಪ ಹೋಗಿ ಕೆಟ್ಟ ಕೆಲಸನ ಆಗೋದಿಲ್ಲ ಅಂತ ಪಾಪದ ಪ್ರಶ್ನೆನೇ ಇಲ್ಲ. ಈ ಈ ತತ್ವಕ್ಕೆ ಬಂದಾಗ ಪಾಪವನ್ನು ಮನುಷ್ಯ, ಅಂದ್ರೆ ಕೆಟ್ಟ ಕೆಲಸಗಳನ್ನು ಮನುಷ್ಯ ಮಾಡುವುದಿಲ್ಲ ಅನ್ನುವಂಥ ಮಾತು. ಒಂದ್ ವೇಳೆ ಅವ ಮಾಡಿದಂದ್ರೆ ಇದಕ್ಕೆ ಅವನು ಇನ್ನೂ ಹತ್ತಿರಕ್ಕೆ ಬಂದಿಲ್ಲ.